ಮನುಷ್ಯನ ಮಗ ಅಂತೂ ನಾನು ಬೇತ ಅಡ್ಡಾಡ ಮಗ.
ಯಾಕೋ ಮಗನ
ಅವನು ಮೈಯಾಗ ತಾಕತ್ತಿಲ್ರಿ, ನಡಗಾಕತ್ತೇನೆ ಜಗ್ಗಾಗ.
ಗುಂಗ್ ಹಿಡಿದಾಗ ಅದ್ರ ಗಮ್ಮತ್ತು ಗೊತ್ತಾಗೋದು ಮಗನ.
ಗುಂಗಿಡದಾಗ ಮಂದಿ ಕಡೆ ಕಾಲ್ ಬಂದ್ರೆ ಬಿಡ್ತು ಅಂತ ಗೊತ್ತಾಗಂಗಿಲ್ಲ.
ಅವನೇರೋ ಮಗನ.
ಎದಕ್ ಬೇಕು ಬೈ ಅಪ್ಪ ಯಪ್ಪ, ನಾರು ಬಿರುದ್ರಿ ಬರ್ತಾರೆ ಯಾಕಂದ್ರೆ ಕಡೆಗೆ ಹಾಕವಲ್ಲ.
ಏನಾಯ್ತು ಹೋದ ಕೆಲಸ?
ಬರಾಕ್ತಾನೆ ಈಗ ಧರ್ಮ.
ನಮಸ್ಕಾರ ರೀ ಸಾಹೇಬ್ರ.
ಹಾ, ಗೊತ್ತಾಯ್ತಲ್ಲ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ.
ನಮಸ್ಕಾರ ರೀ ಗೌಡ್ರ.
ಆಹಾ, ಹಂಗ್ಯಾಕ್ ಚಿರಾಕತ್ತೈತಿ? ಇರೋರ್ ನಾಲ್ಕು ಮಂದಿ ಇದೀವಿ.
ಅವನೇ ನೋಡ್ತಿ, ನನ್ನ ನೋಡ್.
ನೀವು ಹೆಪ್ಪಣ ಹಾಕಿ ಸಾವಕಾಶ ಹೇಳು.
ನಂದು ಒಂದಿಟ್ಟು ಡಿಮಾಂಡ್ ಮಾಡ್ತಾರೆ.
ನೋಡಾಕತ್ತೀನಿ,
ಮಾಡ.
ಏನ್ ಮಾಡ್ಬೇಕ?
ಗೌಡಿಗೇನ್ ಮಾಡಿ.
ಹಾ ಹಾ, ನಮಸ್ಕಾರ ರೀ. ದೊಡ್ಡ ಗಡಿಯಾಗ ಸಣ್ಣ ಚಮಚ ಕೆಲಸ ಮಾಡೋರ.
ನನ್ನ ಮೇಲೆ ಹಚ್ಚಿ.
ನೀನು ಹಂಗ ಮಾಡ್ತೀಯ ಮಗನ. ಯಾಕ್ಲಾ ದೈನ್ಯ, ನೀ ಬರೋದು ಇನ್ನೊಂದಿಟ ಲೇಟ್ ಆಗಿತ್ತಂದ್ರ ನಿನ್ ಮನಿಗ್ ಬಾಜು ಬಾಜು ಪಟ್ ಕಸ್ಬೇಕಾಗಿತ್ತನ? ಯಾಕ ಪಂಚಾಯತ್ ಕಂಟಾಗ ಹಿರಮಣಿ ಗೌಡ ಒಂದ್ ಕುಂತಿನಂದ್ರ ಎತ್ತೋ ಬಿದ್ದದ್ ಓಡಿ ಬರ್ಬೇಕು. ಯಾಕ ಮೈಯಾಗ ಶಕ್ತಿ ಬಿಡುವ.
ಗೌಡ್ರ, ಪಂಚಾಯತಿ ಕಟ್ಟಿ ಕರಿಸಿ ಯಾಕೋ ಒಗಟ ಗುಟ ಏ ಮಾತಾಡಕತ್ತೀರಲ್ಲ, ಎದ್ದ ವಿಷಯ ಏನಂತ ಹೇಳ್ರಿ.
ಗೌಡ್ರ ಗಾಂಜಿ ತಂಬಾಕ್ ಸೇರ್ಯಾರ.
ಅವ್ರದಾರಲ್ಲ, ಅವ್ರಿಗೇನಾಗೈತೆ?
ಕಂತ್ರಿ ಕುತ್ತ ಚಾಪ ಪ್ಯಾಕೆಟ್ ದಾರು ಕುಡ್ದಾರ.
ಊರಾಗ ಮೂರು ಬಿಟ್ಟವ್ರು ನೀವು ಹೋದ್ರಲ್ಲ, ನಿಮ್ಗೇನಾಗೈತೆ?
ಬಂಗಿ ತಂಬಾಕ್ ಸೇರಿ ಗುಂಗಿಡ ಸುಮ್ಮನೆ ನಿಂತು ನಾವು.
ಏ ಮಗಡಪ್ಪ, ಬಾರದಿ ಅವನ್ ಕೂಡ ಯಾಕೆ ವಾದ ಮಾಡಕತ್ತಿದ್ವಿ? ಮೊದಲು ಕಟ್ಟಿ ಹಾಕು.
ಈಗ ನನ್ನ ಮನಸ್ಸಿಗೆ ಸಮಾಧಾನವಾಯಿತು ನೋಡು ಮಗಡಪ್ಪ.
ಹೇಗೆ ನಾನು ಮನೆಗೆ ಒಂದ್ ಕಡೆಗೆ ಜರ್ಸಿ ಅಂತ ಹಾರ ಕುಡ್ದಂಗ ಆತ್ ನೋಡ್ಲಿ.
ಏ ಮುಕುಡ್ಯ, ಹೊಲದಾಗ ಕೆಲಸ ಮಾಡು ನನ್ನ ಸುಳ್ಳು ಹೇಳಿ ಕರ್ಕೊಂಡು ಬಂದು ಈ ರೀತಿ ಕಟ್ಟಿ ಹಾಕಿರಲ್ಲ, ಈ ಸುದ್ದಿ ಏನಾದ್ರೂ ನನಗೆ ಅಲ್ಲೇ ಗೊತ್ತಾಗಿತ್ತಂದ್ರ ನಿನ್ನ ಹೋರಿ ಹುದ್ರಾ ಗೆಣಸಿಕಾಯಿ ತುಳ್ದಂಗ ತುಳ್ದ ಮುಚ್ತಿದ್ನಿ.
ಹಾ.
ಈ ಸುದ್ದಿ ನಿನಗೆ ಅಲ್ಲಿ ಹೇಳಿದ್ರಂದ್ರೆ ಹೋರಿ ಹುದಲ ಕೆನ್ಸಿನಕಾಯಿ ತುಳ್ದಂಗ ನನ್ನ ತುಳಿತೈತ ನಿನ್ ರಮೇಶ್ ತಂದು ಬೂಚಿ ಬರ್ದು ಕಟ್ಟಿ ಹಾಕಿ
ಓಡ ಮಗಳ ಓಡ, ಓತಿ ಕಟ್ಟಿನ ಓಟ ಇಲ್ಲಿ ತನಕ ಅಷ್ಟ ಅಂತ.
ಅಲ್ಲಿ ತಗರ ಹೊಡೆದಂತ
ಅಂದ್ರ ಮುಂದೊಂದಿನ ತಲೆಯಾಕ ಲುಕ್ಷನ್ ಸಾಯಕ್ ಸಿದ್ಧಾಗಿ ಅಂದಂಗ.
ನಾ ನಿನಗೆ ನನ್ನ ಮೇಲೆ ಅಂತ ನನ್ನ ಮೇಲೆ ಬಾಗ್ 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 ಉರಿಯಾಕತ್ತೇವ ನೋಡದೇಕ ಕೈಸ ಬೇಕ.
ಮಗಡಪ್ಪ, ಪಂಚಾಯತಿ ಕಟ್ಟಾಗಿ ದರ್ಮ್ಯಾನ್ ಕಟ್ಟಿ ಹಾಕಿದ್ರು ಎದೆ ಉಪ್ಪಿ ಸಮಾಚಾರದ ಹೋಗ್ಲ, ಒಳಗ್ ಹೋಗಿ ಎಣ್ಣೆಗೆ ಎದ್ದಿದ್ದು ಬಾರ್ಕೊಂಡ್ ತಕೊಂಬರೋ ಹೋಗ್ಲ.
ಎಣ್ಣೆಗಿದ್ದಿದ್ದು ಬಾರ್ಕಂದ್ರೆ ರಾತ್ರಿ ಎಣ್ಣೆಗೆ ಎತ್ತಿ ಮನ್ಕೊಂಡಿದ್ದೆ ಬ್ಯಾ ಗುಂಡ್ಕಾಕಿ ಮಕ್ಕಳಾಗ ನಾಯಿ ಓದ್ಬಿಟ್ಟೈತಿ.
ಹಾ. ಏ, ಇವಾಗ ಚಾಟ್ ಬೇಕಲ್ಲ ಹೊಡಿಯೋದಕ್ಕ.
ಸುಮ್ ಮರ್ಗನವ್ರ ಲಡ್ಡ ತರ್ಲ.
ಯಾವ್ದಾರು ಒಂದು ತೊಡಗು.
ಅದ ಬರಬರಿ ನಿಮಗೆ ಹೌದ.
ಹೋಗು. ತೋರ್ಸ್ಲ.
ಎಲ್ಲ ಮಗಡ, ನೀ ಕಚ್ಚಿ ಹಾಕಿ ಬರೋದು ನೋಡ್ಬೇಕಾದ್ರೆ ಈ ಬಡವರ ಮೈ ಚರ್ಮ ಸುಲಿತನಂತ ನಾ ತಿಳ್ಕೊಂಡಿದ್ದಲ್ವಾ? ಏನು ಪುಕ್ಕಲನ ಮಾಡ್ತೀನಿ ಮಕ್ಕಳಿಯ?
ಮಗಳ, ನಾ ಅವನ ಬಡದ್ನೆ ಅಂದ್ರ ನಿಮ್ಮ ಕಿಮ್ಮತ್ತ ಊರಾಗ ಏನ್ ಉಳಿತೈತಪ್ಪ?
ಹೌದು ಮಕ್ಕಳಪ್ಪ, ಈ ಬಡವನ ಮೈ ಚರ್ಮ ನಾನೇ ಸುಲಿಯುತ್ತೇನೆ.
ನಿಂತು ನೋಡ್ತೇನೆ.
ಲೇ ಬಡವ, ಗಂಡನೆಯ ಗುಂಡಿಗಿದ್ರೆ ನೀನು ನಿಮ್ಮಪ್ಪನ ಮಗನಾಗಿದ್ರೆ ನಿಮ್ಮ ತಾಯಿ ಉರ್ದಾರದಿಂದ ಜನಿಸಿದ್ದೇ ಕರೆ ಆಗಿದ್ರಿ. ಹುಜರ ಹುಜರಿ ಬಂದು ನನ್ನ ಮೇಲೆ ತುಳಸು ಮಾಡಬೇಕಾಗಿತ್ತು.
ಹೌದ.
ಹೋಗಿ ಹೋಗಿ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಜನ್ಮಕ್ಕೆ ನಾಟಕ ಬರಬೇಕು. ಅನುಭವ ಈ ಚೋಟಿ ಏಟಿದ ರುಚಿ ಅನ್ನಾದ್ರು
ಹೌದ, ಬಿಡ್ಬಾರ ಹೊಡಿ.
ಹೊಡ್ರಿ ಸರ್.
ಏ ಮುಕುಡ್ಯ,
ಯಾಕೋ
ಕಟ್ಟಿ ಹಾಕಿ ಹಲ್ಲು ಕಿಶಕತ್ತಿಯಲ್ಲ, ಯಾಕ ಬಿಚ್ಚಿ ನೋಡ್ತೇನ?
ಒಟ್ಟ ಬಿಡಂಗಿಲ್ಲ ಅವ್ರು, ಬಿಡ್ಯಾವ್ರು ಒಟ್ಟ ಬಿಡ್ಯಾವ್ರು.
ಏ ದೇಸಾಯಿ, ಇನ್ನೊಂದೇಟ ನನ್ನ ಮೈ ಮೇಲೆ ಬಿದ್ರ ನಾನೇನು ಮಾಡ್ತೀನಿ ಅಂತ ನನಗ ಗೊತ್ತಿಲ್ಲ. ಏ, ನಾನು ಯಾವ ತಪ್ಪು ಮಾಡಿನಂತ ಈ ರೀತಿ ನನ್ನ ಕಟ್ಟಿ ಹೊಡ್ಯಾಕತ್ತೀರಿ? ನಾ ಮಾಡ್ರಿ ತಪ್ಪಾದ್ರೂ ಏನಂತ ಹೇಳ್ರಿ.
ಯಾಕ್ಲಾ ಧರ್ಮ್ಯ, ಇನ್ನು ಏನ್ ಮಾಡ್ಬೇಕಂದಿ? ಯಾಕ್ಲಾ ನಮ್ಮ ದೇಶದವ್ರ ಸಜ್ಜೆ ಕೂಡ ಹತ್ತಿ ಹೊಲಕ್ಕ ಹತ್ತಿ ಬಿಡ್ದಾಗ ಹೋಗಿಲ್ಲ ಅಂತ ಯಾರ ಸಂದರ್ಭದಾಗ ನಮ್ಮ ದೇಶದವ್ರ ಸಜ್ಜೆ ಮೇಲೆ ಬಲಾತ್ಕಾರ ಮಾಡಿ ಅಂತ ಯಾಕೆ ಮನ್ಯಾಗ ಹಾಕಿ ಬಿಡುವ.
ಗೌಡ್ರ ಗೌಡ್ರ, ಏನ್ ಹೇಳಕತ್ತೀರಿ ನೀವು? ಯಾರಿಲ್ಲದ ಹತ್ತಿ ಹೊಲದಾಗ ದೇಸಾಯಬರ ಸೊಸಿ ನಾ ಬಲಾತ್ಕಾರ ಮಾಡ್ನಾ?
ಇಲ್ಲ, ನಾ ಹೋಗಿ ಬಲಾತ್ಕಾರ ಮಾಡೀನಿ.
ಏ ದೇಸಾಯಿ, ಕಾರಸ ನಿನ್ನ ಸೊಸಿನ. ನಿನ್ನ ಸೊಸಿ ಬಂದು ಈ ಪಂಚಾಯತ ಕೂಡಿ ಸಭೆ ಒಳಗ ಧರ್ಮ ನನ್ನ ಬಲಾತ್ಕಾರ ಅಂತ ಹೇಳಿ ನೀನ್ ಯಾವ ಶಿಕ್ಷೆ ಕೊಟ್ಟರು ಅನುಭವಿಸಕ್ ನಿಶ್ಚಿಂತಿದ್ದೀನಿ.
ಪ್ರಾಣ ಕೊಡ್ತೀಯೇನು?
ಏ ಕಾರಸ ನಿನ್ನ ಸೊಸಿನ.
ಏ ಬಡವ, ಮೀಸಿ ಬಳಸ್ತೀವಿ, ತಲೆ ಬಳಸ್ತೀವಿ, ಒಬ್ಬರೇ ಸುಣ್ಣ ಒಬ್ಬರೇ ಬಣ್ಣ ಹಚ್ಚಿ ಕತ್ತಿ ಮೇಲೆ ಕುಂಡ್ರಿಸಿ ನಾನು ಹಾಕುವ ಮೆಟ್ಟಿನ ಸರಾರಿನ ಕೊರಳಾಗ ಹಾಕಿ ಊರೆಲ್ಲ ಮೆರವಣಿಗೆ ಮಾಡ್ತೀವಿ ಬಡವ.
ಮಗಡಪ್ಪ,
ಏನಾತ್ರಿ?
ಕರಿಸ ಕಾಂಚನ.
ಕಾಂಚನ ಕರೆಸಿಲ್ಲ ನೀವು ಜೋಕುಮಾರ್ ಊರ್ ಗೌಡು. ರೊಕ್ಕ ತಗೊಂಡ್ ನ್ಯಾಯ ಬೇಡ ಇವು. ಮಂದಿ ಸ್ವಚ್ಛಾರನ್ನ ಮನ್ಯಾಗಟ್ಟ ಹೊರಗೆ ತಂದ ಒಬ್ರು ಕಳಿಯೋ ಇವು. ಇಂಥವ್ರೊಂದು 10 ಮಂದಿ ಊರಾಗಿದ್ರೆ ಅದು ಊರಲ್ಲಿ ಹೆಂಕಟರಮಣ ಗೋವಿಂದ. ನಮಗರ ಏನ್ ಮಾಡ ಅಂತ ಅಂತವ್ರು ಕೊಡ್ದಾಗ ಸಂತೆ ಆಕೈತೆ. ಹೆಂಗ ಎಷ್ಟಾಗಲ್ಲ ಮಗಳೇ ಕಾಜು ಮಕ್ಕೊಂಡಿದ್ರೆ ಎದ್ದು ಬಾ, ಎದ್ರ ಮಕ್ಕೊಂಡ ಬಾ, ಹೊಟ್ಟಿನ ಮೇಲೆ ಹೊರಗ ಬಾ, ಮಗಳ ಕುಲ್ಕೊತ ಬಾ, ಮಗಳ ನಕ್ಕೊತ ಬಾ, ಜಿಕ್ಕೊತ ಬಾ, ಗುದ್ದಾಡಿ ಹೊರಗ ಬಾ, ಗುದ್ದಾಡಿ ಹೊರಗ ಬಾ.
ಬಂದ್ಕೊಂಡ ಬಾ, ಉಂಡುಂಡ ಬಾ, ಬಾರೇ ಮಗಳೇ, ಮಗಳೇ ಬಾ, ಗುದ್ದಾಡಿ ಹೊರಗುಂಡು ಬಾ. ಬಾ. ಹುಲಿ ಬಂದ ನರಿ ಬಂದ, ಹುಲಿ ಬಂದ ನರಿ ಬಂದ, ಹುಲಿ ಬಂದ ನರಿ ಬಂದ, ನಮ್ಮ ಪಾದ ಹುಲಿ ಬಂತ. ಬತ್ ನೋಡ್ರಿ ಹುಲಿ.
ಕಾಂಚನಪ್ಪ, ನಿನ್ನ ಹತ್ತಿ ಹೊಲದಾಗ ಏನ್ ನಡೆದೈತಿ ತಿಳುವ. ಈ ಪಂಚಾಯತ ಕೂಡಿ ಸಭೆಯಲ್ಲ ನಿನ್ನ ಮಾತಿನ ಮೇಲೆ ನಿಂತೈತಿ. ಹೇಳುವ, ಅದೇನ್ ನಡೀತಂತ ಹೇಳು.
ಕಾಂಚನವ, ಪಂಚಾಯತಿ ಕಟ್ಟಾಗ ಹಿರೇಮಣಿಗೌಡ ಬಂದ್ಕೊಡ್ತೀನಿ. ಹುಲಿ ಅಂತ ನಿಮ್ಮ ಅವನವ್ರು ಇದ್ದಾರ, ಯಾರು ಭಯಪಡ್ಬೇಕಾಗಿಲ್ಲ. ನೀನ್ ಹತ್ತಿ ಬಂದಾಗ ಏನ್ ಹೇಳಿದೆ ಧೈರ್ಯವಾಗಿ ಹೇಳ್ತಂಗಿ, ಧೈರ್ಯವಾಗಿ ಹೇಳು.
ಹೇಳು ಕಾಂಚನ, ಒಮ್ಮೆ ಹೋದ ಮಾನ ಮರಳಿ ಬರುವುದಿಲ್ಲ. ಕಡೆಗೆ ಇವನಿಗೆ ಶಿಕ್ಷೆಯನ್ನಾದ್ರೂ ಕೊಡೋಣ. ಹೇಳಮ್ಮ ಹೇಳು.
ತಂಗಿ, ಹುಲಿ ಅಂತ ಮಾಡುವ ಮುಂದೆ ಇಲಿಯಾಗಿ ಗುಡ್ಡ ಸೇರಕ್ ಹೋಗ್ಬೇಡವ, ಹುಲಿಯಾಗಿ ಗುಡ್ಡ ಸೇರಾಕೆ. ತಂಗಿ, ದೇವರ ಮುಂದೆ ಸುಳ್ಳು ಹೇಳೋಣ, ದವಿ ಮುಂದೆ ಸುಳ್ಳು ಹೇಳೋಣ. ತಂಗಿ, ಬಿಟ್ಟು ಸುಳ್ಳು ಅನ್ನೋದು ನಿನ್ನ ಬಾಯ ಸುಳ್ಳು. ಕರೆ ಕರೆನ ಹೇಳಿ, ಜೀವ ಹೋದ್ರೂ ಸುಳ್ಳು ಹೇಳ್ಬಾರ್ದು, ಕರೆನ ಹೇಳ್ಬೇಕಾದ್ರೆ ನಾ ಏನ್ ಹೇಳ್ಕೊಟ್ಟನೆ ಅದನ್ನ ಹೇಳ್ಬೇಕು.
ಕಾಂಚನವ್ವ ಹೇಳ್ತಂಗಿ, ನಿನ್ನ ಹತ್ತಿ ಹೊಲ್ದಾಗ ಏನೇನ್ ನಡೀತಂತ ಊರ್ ಮಂದಿ ಮುಂದೆ ಹೇಳ್ತಂಗಿ, ಅದೇನಾಯ್ತಂತ ಹೇಳ್ತಂಗಿ.
ಚಾವೆ ನನ್ನ ಕಡೆ ಐತಿ, ಹಾಕಿ ತಿರ್ದಾಗ ಮಿಷನ್ ಚಾಲು ಇದೆ. ಸುರಕ ಸುರಕ.
ನೋಡಿ ಗೌಡ್ರಿ,
ಹಾ ಹೇಳ್ತಂಗಿ.
ನಾನು ನಿನ್ನೆ ಹತ್ತಿ ಹೊಲಕ್ಕ ಹಾವುಗಳ ಜೊತೆ ಹೋಗಾಗ
ಹಾ
ಈ ಧರ್ಮ ನನ್ನನ್ನು ಹಿಡಿದು ಬಲಾತ್ಕಾರ ಮಾಡಿದ್ರಿ.
ಹೇಳಿ ನೋಡಿ ಗೌಡ್ರ, ಇವನ ಕಲಂದರಿ ಕೆಲಸವನ್ನ. ಒಂದಗನಲ್ಲಿ ಹುಚ್ಚಿ ಒಯ್ಯವ ಇಂಥ ಮಕ್ಕಳನ್ನು ನಾನು ಹಾಕೋ ಮೆಟ್ಟದಿಂದ ಹೊಡೆದ್ರು ನನ್ನ ರೋಷ ಹೋಯ್ತು ಗೌಡ್ರ.
ಹುಟ್ಟಿನ ಮ್ಯಾಗ ಪದ್ಧತಿ ನ್ಯಾಯ ಆತ್ ನೋಡ್ರಿ.
ಮಗಡಪ್ಪ ಬಾರ್ಲ.
ಓಯಪ್ಪ,
ಮಗಡಪ್ಪ, ದೇಶ ಅವ್ರ ಸಸಿ ಕಾಂಚನವ ಅಟ್ಟು ಊರ್ ಮಂದಿ ಮುಂದೆ ಬಂದು ಸಾಕ್ಷಿ ಹೇಳಾಳ. ಈ ಧರ್ಮ ತಪ್ಪಣ ಅಂತ ಇಡೀ ಊರ್ ಮಂದಿಗೆ ಗೊತ್ತಾಗೈತಿ. ನೋಡಪ್ಪ, ಇದಕ್ಕೆ ಏನ್ ತೀರ್ಪು ಕೊಡ್ಬೇಕನ್ನೋದು ನಾನು ನಿರ್ಧಾರ ಮಾಡ್ತೀನಿ. ಮತ್ತ ಅದೇನೋ ಹೇಳ್ತಿದ್ದಲ್ಲ ಅದ್ಯಾಗ ದೇಶ ಅವ್ರ ಪಾರ್ಟಿ ಕೊಡಿಸ್ನಂದವ್ರು, ಅದೇನ್ ಮುಂದಿನ ಏರ್ಪಾಡು ಮಾಡು, ನಾನು ಏನ್ ತೀರ್ಪು ಕೊಡ್ಬೇಕು ಅನ್ನೋದು ನಿರ್ಧಾರ ಮಾಡ್ತೀನಿ.
ಗೌಡ್ರ, ನಿಮ್ದು ಚಟ ಸುಮಾರು ಇದ್ದಂಗ ಕಾಣ್ತೈತಿ.
ಯಾಕ?
ನಾ ಹೆಣ್ಮಕ್ಳ ಡುಬ್ಬ ಕೈ ಹಿಡಿಸಿದ್ರ ನೀ ಗಂಡಸರು ಡುಬ್ಬ ಕೈ ಹಿಡಿಸ್ತೀಯ.
ಏನ ಹಂಗದ ಮತ್ತ್ ಹಂಗದ.
ಏ ಕರ್ಗೊಳಿ, ಬಿಡಪ್ಪ ಪಂಜರ ಹೊರಗ. ಏ ಯಾರು ಕಾಲ್ಮರ ಬಿಡುತ್ತೇಪ್ಪ, ಎಲ್ಲಿ ತಿಳ್ಕೊಂತಂದು ಹೊರಗೆ ಬಿಡ. ಬೇಡ ಬೇಡ ಗೌಡ್ರ ಬಾಯ್.